Namma Sahyadri News channel ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
SDPI ಜಿಂದಾಬಾದ್. ಎಲ್ಲಿಯವರೆಗೂ ಹೋರಾಟ? ಯಾತಕ್ಕಾಗಿ ಹೋರಾಟ? ಜೈ ಜೈ SDPI, ಜೈ ಜೈ SDPI.
ವಕ್ಫ್ ತಿದ್ದುಪಡಿಯ ಮಸೂದೆಯನ್ನು ಹಿಂಪಡೆಯಿರಿ, ಹಿಂಪಡೆಯಿರಿ, ಹಿಂಪಡೆಯಿರಿ. ವಕ್ಫ್ ತಿದ್ದುಪಡಿ ಮಸೂದೆಯನ್ನು ಹಿಂಪಡೆಯಿರಿ. ಒಪ್ಪಲ್ಲ ನಾವು ಒಪ್ಪಲ್ಲ. ಸಂವಿಧಾನ ವಿರೋಧಿ ಬಿಲ್ಲನ್ನು ಒಪ್ಪಲ್ಲ. ಒಪ್ಪಲ್ಲ ನಾವು ಒಪ್ಪಲ್ಲ. ಮುಸ್ಲಿಂ ವಿರೋಧಿ ಕಾಯ್ದೆಯನ್ನು ಒಪ್ಪಲ್ಲ. ಬೇಕೇ ಬೇಕು, ಬೇಕೇ ಬೇಕು.
ಕೇಂದ್ರದ NDA ಸರ್ಕಾರವು ಮುಸ್ಲಿಂ ವಿರೋಧಿ ಮತ್ತೆ ಏನು ಸಂವಿಧಾನ ವಿರೋಧಿ ಬಿಲ್ ಅನ್ನು ತರ್ತಾ ಇದೆ, ವಕ್ಫ್ ಅಮೆಂಡ್ಮೆಂಟ್ ಬಿಲ್ 2024 ಹೆಸರಲ್ಲಿ. ಇದರಲ್ಲಿ ಬಹಳಷ್ಟು ದೋಷ ಇದೆ ಮತ್ತೆ ಮುಸ್ಲಿಂ ವಿರೋಧಿ ಬಿಲ್ ಆಗಿದೆ, ಕಾನ್ಸ್ಟಿಟ್ಯೂಷನ್ಗೆ ಅಪೋಸಿಟ್ ಆಗಿರುವಂತಹ ಒಂದು ಬಿಲ್ ಆಗಿದೆ. ಹಾಗಾಗಿ Social Democratic Party of India ರಾಜ್ಯಾದ್ಯಂತ ಇದನ್ನು ಖಂಡಿಸಿ ಪ್ರತಿಭಟನೆ ಮಾಡ್ತದೆ. ಅದರ ಅಂಗವಾಗಿ ಇವತ್ತು ಶಿವಮೊಗ್ಗದಲ್ಲೂ ಕೂಡ ನಾವು ಪ್ರತಿಭಟನೆ ಮಾಡಿ ಈ ಕಾನೂನನ್ನು ಯಾವುದೇ ಕಾರಣಕ್ಕೆ ಪಾಸ್ ಮಾಡಬಾರ್ದು, ಈ ಬಿಲ್ ಅನ್ನು ತಿರಸ್ಕರಿಸಬೇಕು, ಹಿಂಪಡೆಯಬೇಕು ಅಂತ ಹೇಳಿ ಆಗ್ರಹಿಸಿ ಇವತ್ತು ನಾವು ಪ್ರತಿಭಟನೆ ಮಾಡ್ತಿದ್ದೀವಿ. ಮತ್ತೆ ಸರ್ಕಾರಕ್ಕೂ ಕೂಡ ನಾವು ಎಚ್ಚರಿಕೆ ಕೊಡ್ತಿದೀವಿ, ಇಂತಹ ಬಿಲ್ಗಳನ್ನು ಮುಂದಿನ ದಿನಗಳಲ್ಲಿ ಮತ್ತೆ ನೀವು ಪಾಸ್ ಮಾಡಕ್ಕೆ ನೋಡಿದ್ರೆ, ಮುಸ್ಲಿಂ ವಿರೋಧಿ ನೀತಿಗಳನ್ನು ಪಾಲಿಸಿದ್ರೆ ಮುಂದಿನ ದಿನಗಳಲ್ಲಿ ನಿಮ್ಮ ವಿರುದ್ಧ ಹೋರಾಟ ಉಗ್ರವಾಗಿ ಮಾಡ್ಬೇಕಾಗತ್ತೆ ಅಂತ ಹೇಳಿ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ SDPI. ನನ್ನ ಹೆಸರು ಇಮ್ರಾನ್ ಅಹಮದ್, ಡಿಸ್ಟ್ರಿಕ್ಟ್ ಪ್ರೆಸಿಡೆಂಟ್, ಶಿವಮೊಗ್ಗ.